ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಹನುಮಂತ ಹೆಂಗಾರೆ. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕ ಅಥಣಿದಲ್ಲಿದ್ದೀವಿ. ಸೊ ಯಾರ ಪ್ಲಾಟ್ ಅಲ್ಲಿ ಇದೀವಿ ಅಂತ ಕೇಳೋಣ. ತಮ್ಮ ಹೆಸರು?
ಕುಮಾರ್ ತಮ್ಮಣ್ಣ ಕರೋಲಿ.
ಓಕೆ, ಇದು ಯಾವ ಏರಿಯಾ ಬರ್ತದ್ರಿ ಅಥಣಿ ಒಳಗ್ರಿ?
ಏಕನತಿ ಕೊಡಿ.
ಏಕನತ್ತಿ ಕೋಡಿ. ಓಕೆ, ಸೊ ನೋಡ್ರಿ, ಈ ಒಂದು ಪ್ಲಾಟ್ ಒಳಗೆ ಬಂದಿರೋ ಕಾರಣ ಏನಂತಂದ್ರ, ಒಂದು ಇಪ್ಪತ್ತು ದಿವಸದಿಂದ ಈ ಪ್ಲಾಟ್ದಲ್ಲಿ ಏನೇನು ಕಂಡೀಷನ್ ಇತ್ತು, ಏನು ಪ್ರಾಬ್ಲಮ್ ಇತ್ತು, ಇಪ್ಪತ್ತು ದಿವಸದ ನಂತರ ಅಂತಂದ್ರೆ ವಿವಾ ಮಾರ್ಟ್ ಕಂಪನಿಯ ವಿವಾ ಕಿಸಾನ್ ಕಿಂಗ್, ಆಮೇಲೆ ವಿವಾ ಕಿಸಾನ್ ಗ್ರೋತ್, ಇದ್ರ ಜೊತೆಗೆ ಡೆವಲಪರ್ ಕೂಡ ರೈತರು ಯೂಸ್ ಮಾಡಿದಾರೆ ಪಾಕೆಟ್. ಸೊ ಅದರ ಇಪ್ಪತ್ತು ದಿವಸದಿಂದ ಈ ಪ್ಲಾಟ್ ಕಂಡೀಷನ್ ಯಾವ ತರ ಇತ್ತು ಅನ್ನೋದು ರೈತರ ಬಾಯಲ್ಲಿ ಕೇಳೋಣ. ಓಕೆ, ಇಪ್ಪತ್ತು ದಿವಸದಿಂದ ಹೆಂಗಿತ್ರಿ ಇದು ನಿಮ್ದು ಪ್ಲಾಟ್?
ಇಪ್ಪತ್ತು ದಿವಸದಿಂದ ಹಿಂಗಿತ್ತು ನಾವು.
ಹಾ, ಇಲ್ಲಿ ನೀವು ನೋಡ್ಬೋದು ರೈತರು ಇಪ್ಪತ್ತು ದಿವಸದಿಂದ ಆಕ್ಚುಲಿ ಬೆಳೆಯೊಳಗೆ ಏನೂ ತಾಕತ್ತಿರ್ಲಿಲ್ಲ.
ಇಷ್ಟ ಇತ್ತು,
ಒಂದೇದು ಕಬ್ಬು ಕೂಡ ಕಡಿಮೆ ಇತ್ತು, ಮರಿ ಸಂಖ್ಯೆನೇ ಇರಲಿಲ್ಲ, ಆಮೇಲೆ ಕಬ್ಬು ಕೂಡ ಹಳದಿ ಇತ್ತಲ್ಲ.
ಮರಿ ಇರಲಿಲ್ಲ, ಮರಿನೇ ಹಾಂ ಹಳದಿ ಹಳದಿ ಇತ್ತು,
ಓಕೆ, ಹೇಳ್ರಿ ಯಾವ ತರ ಇತ್ತು ಮೊದಲು, ಆಮೇಲೆ ಮತ್ತೇನ್ ಸಮಸ್ಯೆ ಇತ್ರಿ ಮೊದಲು?
ಮರಿ ಇಲ್ಲಾಗಿದ್ದವು ಅಷ್ಟು.
ಮರಿ ಕೂಡ ಇಲ್ಲಾಗಿದ್ದು. ಓಕೆ, ಆಮೇಲೆ ಓಕೆ, ನೀವು ಈ ಒಂದು ಪ್ರಾಡಕ್ಟ್ ಅನ್ನ ಎಲ್ಲಿ ನೋಡಿದ್ರಿ, ಎದ್ರೊಳಗೆ?
ಇವು ಮೂರು ಬಿಡಾನ ನಾವು you ಯೂಟ್ಯೂಬ್ದಾಗ ನೋಡಿದೇವ್ರಿ ನಾವು. ಯೂಟ್ಯೂಬ್ you
ಓಕೆ, ನೀವು ನೋಡ್ಬೋದು ವಿಶ್ವಾಸ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಜಸ್ಟ್ ಯೂಟ್ಯೂಬ್ದಲ್ಲಿ ಇರ್ತಕ್ಕಂಥ ಒಂದು ವಿಡಿಯೋ ಮುಖಾಂತರ ಇವರು ಕಾಲ್ ಮಾಡಿಬಿಟ್ಟು ಈ ಪ್ರಾಡಕ್ಟ್ ಅನ್ನ ತಗೊಂಡು ಯೂಸ್ ಮಾಡಿದಾರ.
ನೋಡಿ ಕರ್ಸಿ
ಓಕೆ, ಇಪ್ಪತ್ತು ದಿವಸದ ನಂತರ ಏನು ಬದಲಾವಣೆ ಆಗಿದೆ ಅನ್ನೋದು ಕೂಡ ನಾವು ನೋಡೋಣ.
ಇಪ್ಪತ್ತನೇ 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 ದಿವಸದ ನಂತರ ಇದು ಫುಲ್ ಮರಿ ಹೊಡೆದೈತ್ರಿ.
ಹೇಳ್ರಿ, ಇಪ್ಪತ್ತು ದಿವಸದ ನಂತರ ಏನೇನಾಯ್ತ್ರಿ?
ಈಗ ಇಲ್ಲಿ ಫುಲ್ ಮರಿ ಹೊಡೆದೈತಿ.
ಹಾ, ಇಲ್ಲಿ ನೀವು ನೋಡ್ಬೋದು
ಹೈಟು ಮೂರು ಫೂಟ್ ಬಂದೈತ್ರಿ ಇಪ್ಪತ್ತೆರಡು ದಿನದಾಗ. ಇದು ಮೂರು ಫೂಟ್ ಐತಿ ಸರ್ ಸರ್ ಹಾಂ,
ಮರಿಗಳ ಸಂಖ್ಯೆ ನೋಡ್ಬೋದು, ಎಷ್ಟು ಮರಿಗಳ ಸಂಖ್ಯೆ ಅದ. ಅದೇ ರೀತಿ ಎಲೆ ಸೈಜ್ ಕೂಡ ನೋಡ್ಬೋದು ನೀವು ಇಲ್ಲಿ, ಎಲೆ ಸೈಜ್ ಆಗಿರ್ಬೋದು, ಜೊತೆಗೆ ಹೈಟ್ ಕೂಡ ನೋಡ್ಬೋದು.
ಎಲ್ಲಿ ಎಲ್ಲಿ ಸೈಜ್ನು ಹೈಟ್
ಹೈಟ್ ಅಂತಂದ್ರೆ ಬರೀ ಇಪ್ಪತ್ತು ದಿನದಲ್ಲಿ.
ಇಪ್ಪತ್ತೆ
ಓಕೆ, ಇಲ್ಲಿ ನೋಡ್ಬೋದು ನೀವು, ನಾನು ನಿಂತಿದ್ದೀನಿ ಅಂತಂದ್ರೆ ನನ್ಕಿಂತನೂ ಕೂಡ ಐದು ಫೂಟ್ಗಿಂತನೂ ಜಾಸ್ತಿ ಬಂದದ ಬರೀ ಇಪ್ಪತ್ತು ದಿನದಲ್ಲಿ. ಓಕೆ, ಮತ್ತೇನೇನು ಬದಲಾವಣೆ ಆಗಿದೆ ಹೇಳ್ರಿ?
ಕಲರ್ ಚೇಂಜ್ ಆಗೈತೆ ರೀ ಫುಲ್.
ಎಸ್, ಕಲರ್ ಕೂಡ ಬದಲಾವಣೆ ಆಗಿದೆ ಅಂತ ಹೇಳ್ತಾ ಇದ್ರಿ.
ಹಾಂ, ಕಲರ್. ಹ್ಞೂ,
ಓಕೆ, ಮತ್ರಿ ಮತ್ತೇನೇನು ಚೇಂಜಸ್ ನಿಮ್ಗೆ ಅನ್ಸಿತ್ರಿ ಇಪ್ಪತ್ತು ದಿನದಾಗ ಈ ತರ ಬದಲಾವಣೆ ಆಗ್ಬೋದು ಅಂತ ಅನ್ಸಿತ್ತೇನ್ರಿ ನಿಮ್ಗೆ?
ಇಪ್ಪ ನಾ ಬೇರೆ ಕಡೆ ಯೂಟ್ಯೂಬ್ದಾಗ ನೋಡೇನ್ರಿ.
ಓಕೆ, ಹಾ ಹಾ, ಯೂಟ್ಯೂಬ್ದಲ್ಲಿ ಆಲ್ರೆಡಿ ಬಂದಿರೋ ರಿಸಲ್ಟ್ಗಳನ್ನ ನೋಡಿ ಒಂದು ವಿಶ್ವಾಸ ಇಟ್ಟು ತಗೊಂಡಿದ್ರು, ಅದೇ ತರ ಇಷ್ಟು ಫಾಸ್ಟ್ ರಿಸಲ್ಟ್ ನಿಮ್ಗೂ ಕೂಡ ಬಂದದ.
ಹಾಂ, ನೋಡಿ. ಹಾಂ, ಕರ್ಸಿದ್ದೇವೆ. ಹಾಂ, ಫಾಸ್ಟ್ ಬಂದೈತೆ.
ಹಾಗಾದ್ರೆ ಇನ್ ಮುಂದೆ ಕೂಡ ಇದನ್ನ ಯೂಸ್ ಮಾಡಕ್ ಇಷ್ಟಪಡ್ತೀರಿ?
ಹಾಂ, ಈಗ ಬಿಡೋದೈತೆ ಅಲ್ಲಿ ಎರಡು ಎಕರೆ ಹಚ್ಚೋದೈತಿ, ಚಲೋ ಆಗೋದೈತೆ ಅದು.
ಓಕೆ, ಮತ್ತೆರಡು ಎಕರೆಗೆ ಇದೇ ಪ್ರಾಡಕ್ಟ್ ಅನ್ನ ಖಂಡಿತವಾಗಿ ಯೂಸ್ ಮಾಡ್ಬೇಕಂತ ಹೇಳ್ತಾ ಇದಾರೆ.
ಇದು
ಆಮೇಲೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ರೈತರಿಗೆ ತೊಗೊಂಡು ಮಾಡ್ರೆ ಚಲೋ ಅನುಕೂಲ ಆಗ್ತೈತೆ ಅವ್ರಿಗೆ. ಪಾಪ ಇಳುವರಿ ಹೆಚ್ಚು ಬತ್ತಂದ್ರೆ ಜರ ಆಸೆ ಇರ್ತೈತೆ ರೈತಗೆ.
ಆಮೇಲೆ ಖರ್ಚು ಕೂಡ ಕಡಿಮೆ, ಇಳುವರಿ ಹೆಚ್ಚು ಬರ್ತದ.
ಕಡಿಮೆ ಖರ್ಚು ಕಡಿಮೆ ಹೆಚ್ಚು ಬರ್ತೈತೆ.
ಸರ್, ಗೊಬ್ಬರ ಏನು ಹಾಕಿದ್ರಿ ಪ್ಲಾಟ್ಗೆ?
ಏನೂ ಹಾಕಿಲ್ಲ ನಾವು, ಹಾಂ, ಏನೂ ಹಾಕಿಲ್ಲ ರೀ,
ಗೊಬ್ಬರ ಏನೂ ಹಾಕಿಲ್ಲ, ರೈಟ್ಸ್?
ರಾಸಾಯನಿಕ ರಸಗೊಬ್ಬರ ಯಾವುದೇ ರೀತಿ ಯೂಸ ಮಾಡಿಲ್ಲ ಇವರು.
ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ಲ, ಜಸ್ಟ್ ಓನ್ಲಿ ಒಂದೇ ಸಲ ಡ್ರಿಂಚಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಥರ ನೋಡಿ ಗಣಕಿ ಬರ್ಲಿಕ್ಕದ ನೋಡ್ಬೋದು. ಈ ಮರಿಗಳು ಸಂಖ್ಯೆ ನೋಡ್ರಿ, ಮೊದಲು ಏನೂ ಮರಿಗಳು ಇರಲಿಲ್ಲ, ಒಂದು ಒಂದು ಮರಿ ಇತ್ತು ನೋಡ್ರಿ.
ಇಲ್ಲಿ ಬರ್ ಇಲ್ಲಿ ಗಣಿಕಿರಲ್ಲ.
ಇವು ಗಣಕಿಗಳು ಸ್ಟಾರ್ಟ್ ಆಗಿದ್ದಾವೆ ನೋಡ್ರಿ.
ಹ್ಞೂ,
ಕಬ್ಬಿನ ಸೈಜ್ ನೋಡ್ರಿ ಯಾವ ಥರನಾಗಿ ಬಂದದ ನೋಡ್ಬೋದು ಇವೆಲ್ಲ, ರೈಟ್? ಮೊದಲು ಒಂದೇ ಕಬ್ಬಿತ್ತಲ್ಲ ಸರ್, ಒಂದೇ ಒಂದೇ ಕಬ್ಬಿತ್ತು.
ಹಾಂ, ಒಂದೇ ಕಬ
ಸೊ ಈಗ ನೋಡ್ರಿ ಮರಿಗಳು ಎಷ್ಟು ಹೊಡಿತಾ ಇದಾವೆ ನೋಡ್ರಿ, ರೈಟ್? ಯಾವ ನಮೂನಿ ಪ್ಲಾಟ್ ಬಂದದ ನೋಡ್ರಿ ಇದು.
ಪೂರಾ ಡಿಕ್ಲೇರ್
ಈಗ ನೋಡ್ರಿ ಇದು ರೈಟ್. ಸೊ ಮೊದಲು ಏನೂ ಇರಲ್ಲ, ಒಂದೊಂದು ಕಬ್ಬಿತ್ತು. ಈಗ ನೋಡ್ರಿ, ಎಲ್ಲ ಗಣಕಿಗಳು ಕೂಡ ಸ್ಟಾರ್ಟ್ ಆಗಿದ್ದಾವೆ. ಇಪ್ಪತ್ತು ದಿನದೊಳಗಡೆ ಈ ಥರ miracle result Viva Kisan growth king developer. ಇದು ನೋಡ್ರಿ, ಇದು ಎಷ್ಟು ಎಕರೆ ಪ್ಲಾಟ್ ಸರ್?
ದೀಡ್ ಎಕರೆ ಐತಿ ರೀ.
ಇದು ದೀಡ್ ಎಕರೆ ಪ್ಲಾಟ್, ರೈಟ್. ನಮ್ಮ ಒಂದು ಡೋಸ್ ಬರೇ ಒಂದು ಸಲ ಡ್ರಿಂಚಿಂಗ್ ಅಷ್ಟು ಮಾಡಿದ್ರೆ, ಸ್ಪ್ರೇ ಕೂಡ ಮಾಡಿಲ್ಲ. ಈ ಥರ ಇಪ್ಪತ್ತು ದಿನ ಒಳಗಡೆ ಮಿರಾಕಲ್ ಚೇಂಜಸ್ ಈ ಪ್ಲಾಟಲ್ಲಿ ಆಗಿದೆ, ರೈಟ್. ಸೊ ಅದಕ್ಕೆ ಎಲ್ಲ ರೈತರಿಗೆ ಹೇಳೋದು ಅಷ್ಟೇ ಅಂದರೆ ಏನು, ಇವರು ಸರ್ ಯಾವ ಥರನಾಗಿ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, ವಿಶ್ವಾಸ ಇಟ್ಟು ಯೂಸ್ ಮಾಡಿದ್ದಾರೆ ಸರ್. ಮತ್ತು ಯೂಟ್ಯೂಬ್ದೊಳಗೆ ಭಾಳಷ್ಟು ಜನ ವಿಡಿಯೋ ಹಾಕ್ತಾರ, ಮತ್ತು ನಿಮಗೆ ಇವರು ಸರಿಯಾಗಿ ಔಷಧ ಕೊಡ್ತಾರಿಲ್ಲ, ಸರಿಯಾಗಿ ರಿಸಲ್ಟ್ ಬರ್ತದಿಲ್ಲ ಅಂತ ಏನಾರೇ ಕನ್ಫ್ಯೂಷನ್ ಇರ್ಬೋದಲ್ಲ?
ಹಾಂ ಇತ್ತು ರೀ.
ಹಾಂ
ಒಮ್ಮೆ ಬಿಟ್ಟ ನೋಡಿ, ನೋಡಿ ಧೈರ್ಯ ಮಾಡ್ತಾನೆ ಏನೋ ಗುರ್ತಾಗೋದ್ರ ಅದನ್ನ.
ಹಾ
ಹಾಂ ಅದ್ರ ಮೊದಲು
ಒಮ್ಮೆ ನಾವು ಪೈಲ ಅದನ್ನ ಕರೆಸಿ ಕೊಟ್ಟು ಕೊಟ್ರೆ ಕೊಡ್ತಾರೆ, ಕೊಡ್ಲಿಕ್ರೆ ಇಲ್ಲ. ಜರ್ ಬಂದು ಕೊಟ್ರೆ ಅಂದ್ರೆ ಬಿಡ್ಲಾಕ ಏನಾಗೋದೈತಿ, ಚೇಂಜ್ ಆತಂದ್ರೆ ಮನ್ಸಿಗೆ ಏನು ಇದನ್ನ ಆಗ್ತೈತಲ್ಲ ಅದಕ್ಕೆ.
ಹಾಂ ಓಕೆ. ಈಗ ಹೆಂಗೆ ಅನಿಸ್ತದ ರೀ ಇಷ್ಟು ಜಬರ್ದಸ್ತ್ ರಿಸಲ್ಟ್ ಬಂದಮೇಲೆ?
ಈಗೆಲ್ಲ ಮತ್ತೆ ದೌಡ್ ಹಚ್ಬೇಕು ಅನ್ನಿಸ್ತಾ ಚಲೋ ಆಗೈತೆ ರೀ.
ಹೌದು ರೀ,
ಅದನ್ನು ಮಳೆ ಒಂದು ಆಗೋತ್ರಲ್ಲ ಜರ ಮಳೆ ಆತ ಪಟ್ಟಕ ಹಚ್ಚಿ ಇದನ್ನು ಕೊಟ್ಟಿ ಹೋದ್ರೆ ಕೆಲಸ ಆಗೋದು, ಮತ್ತೆ ನಮ್ಗೆ ಯಶಸ್ವಿ ಆತೈತೆ.
ಹಾಂ ರೀ. ಇದು ಔಷಧಿ ಮೇಲೆಲ್ಲ ವಿಶ್ವಾಸ ಬಂದದಿಲ್ಲ ರೀ ಈಗ, ರೈಟ್.
ಹಾಂ ಬಂದೈತರ್ಲಿ.
ಸೊ ಇದೇ ಥರ ನೀವು ಥರನಾಗಿ ನೀವು ಔಷಧನ ಯೂಸ್ ಮಾಡಿರಿ ಕಂಟಿನ್ಯೂಸ್ ಆಗಿ.
ಹಾಂ
ನಮ್ಮ ಕಡೆಯಿಂದ ಎಲ್ಲ ಥರದ ನಿಮ್ಗೆ ಗೈಡೆನ್ಸ್ ಸಿಗುತ್ತೆ. ನೆಕ್ಸ್ಟ್ ಇದು ಸ್ಪ್ರೇ ಕೂಡ ಮಾಡಬೇಕು, ಈಗ ಸ್ಪ್ರೇ ಕೂಡ ಮಾಡ್ತಾ ಇದಾರೆ,
ಅದ ಈಗ ಮಾಡಿ ದೌಡ ಮಾಡ್ಬೇಕಾಗೈತೆ ರೀ. ಹೈಟ್ ಬಂದ್ರೆ ಆಗೋದಿಲ್ಲ ರೀ ಅದು ಮಾಡ್ಲಕ್ಕೆ.
ರೈಟ್. ಸೊ ನಿಮ್ಗೆ ಖುಷಿ ಅದಲ್ರಿ ಇದು ರಿಸಲ್ಟ್ದಿಂದ, ರೈಟ್.
ಹಾಂ ರೀ.
ಸೊ ಎಲ್ಲರೂ ರೈತ ಬಾಂಧವ್ರಿಗೆ ಹೇಳೋದಂದ್ರೆ ಏನು, Viva Kisan growth king developer ಒಂದೇ ಒಂದು ಸಲ ಈ ಪ್ರಾಡಕ್ಟ್ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಹೊಲದೊಳಗಡೆ ಒಂದು ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರ್ತಕ್ಕಂಥ ನಮ್ಮ ಪ್ರಾಡಕ್ಟ್ಸ್ಗಳು ಅದಾವೆ. ಖರ್ಚು ಭಾಳ ಕಮ್ಮಿ ಅದ, ಇಳುವರಿ ಫಾಸ್ಟ್ ಬರ್ತದೆ. ಯಾರಿಗೆ ಕಬ್ಬಿನ ಬೆಳವಣಿಗೆ ಫಾಸ್ಟ್ ಬೇಕು, ಮರಿಗಳ ಸಂಖ್ಯೆ ಜಾಸ್ತಿ ಬೇಕು, ಕಬ್ಬಿನ ಕಬ್ಬಿನ ಸೈಜಿಂಗ್ ಜಾಸ್ತಿ ಬೇಕು.
ಮತ್ತಿದು ಒಂದು ವರ್ಷ ಆತ್ರ ಈ ಬಾಳೆ ಗಿಡ ಹಿಡ್ದು ಹಿಂಗೆ ಒಟ್ಟ ಕಬ್ಬು ಬೆಳ್ತಿದ್ದಿಲ್ಲ ರೀ.
ಹಾಂ ಸರ್, ಹಾಂ ರೀ, ಹಾಂ ರೀ,
ಇಷ್ಟು ಒಟ್ಟ ಇದು ಕಬ್ಬು ಅನ್ನೋದೇ ಬರ್ತಿದ್ವಿ, ಹೈಟ ಬರ್ತಿದ್ದಿಲ್ಲ, ಎಳ್ಳುತ್ತಿದ್ದಿಲ್ಲ.
ಹಾ ಹಾ
ಹಾಂ
ಇಷ್ಟು ಹೋತಾರ ಇಷ್ಟನ್ನೆಲ್ಲ ಇದು ನಮ್ದು.
ಹಾ ಬಟ್ ಈ ಸಲ ರೀ
ಈ ಸಲ ಎಲ್ಲ ಒಂದೇ ಲೆವೆಲ್ ಬಂದ್ಬಿಟ್ಟೈತಿ.
ಹಾ ಮಿರಾಕಲ್ ರಿಸಲ್ಟ್, ಅದ್ಭುತ.
ಹಾಂ ಇದು ಒಟ್ಟ ಎಲ್ಲ ಒಂದು ಟ್ಯೂಬ್ ಲೆವೆಲ್ಲೇ ಬಂದ್ಬಿಟ್ಟೈತಿ ಒಟ್ಟ ಹೈಟ್.
ಹಾ ಹಾ ಅಂದ್ರೆ ಈ ಔಷಧಿ ಯೂಸ್ ಮಾಡೋಕ್ಕಿಂತ ಮೊದಲ ಕೆಲವೊಂದು ಭಾಗದೊಳಗೆ ಅಂದ್ರೆ ಏರಿಯಾದಾಗ ಕಬ್ಬ ಬರ್ತಿರ್ಲಿಲ್ಲ.
ಏ ಭಾಗ ಹಾಂ ಇಲ್ಲ ಬರತ್ತೆ, ಇದು ಒಟ್ಟ ಬರೋದಿಲ್ಲ ಇಲ್ಲ.
ಹಾ ಬಟ್ ಈಗ ಈ ಔಷಧಿ ಯೂಸ್ ಮಾಡಿದ ಬಳಿಕ ಎಲ್ಲಿ ಬರ್ತಿರ್ಲಿಲ್ಲ ಅಲ್ಲಿ ಕೂಡ ಬಂದತಿ.
ಹಾಂ ಈಗೆಲ್ಲ ಒಂದು ಎಲ್ಲ ಅಲ್ಲಿ ಕೂಡ ಬಂದೈತಿ, ಒಂದು ಟ್ಯೂಬ್ ಲೆವೆಲ್ಲೇ ಬಂದೈತಿ ಒಗದೇ ಕಬ್ಬು.
ಓಕೆ, ಹಾ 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 ಹಾ.
ರೈಟ್. ಸೊ ಈ ಥರ ರಿಸಲ್ಟ್ ಅದ. ಸೊ ಎಲ್ಲರೂ ರೈತರಿಗೆ ಹೇಳೋದಂದ್ರೆ ಏನು, ಖರ್ಚು ಕಮ್ಮಿ ಆಗಬೇಕು, ಇಳುವರಿ ಜಾಸ್ತಿ ಬರಬೇಕಾದ್ರೆ Viva Kisan growth king developer, right. ಇದು ಪ್ರತಿಯೊಂದು ಭಾಗದೊಳಗೆ ಪ್ರಾಡಕ್ಟ್ ಸಿಗ್ತಾವೆ, ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ರೈಟ್. ನಿಮ್ಗೆ ಯಾವ ಭಾಗದೊಳಗಿದ್ರೂ ಕೂಡ ಕರ್ನಾಟಕದೊಳಗಡೆ ಆ ಭಾಗದೊಳಗಡೆ ನಿಮಗೆ ಇವು ಔಷಧಗಳು ಅವೈಲೇಬಲ್ ಆಗುತ್ತಾ. ಸೊ ಧನ್ಯವಾದ, thank you so much. Jai Hind, Jai Viva Kisan.